ನಮಗೆ ಅನಿಸಿದ್ದ ಸ್ಪೀಡ್ ಥರ ಇರ್ಬೋದು.
ಇಲ್ಲ ಇಲ್ಲ ಇಲ್ಲ
ಟ್ವೆಂಟಿ ಫಿಫ್ತಿಗೆ ಎಷ್ಟು ಭಾಷೆಲಿ ಬರುತ್ತೆ ಸರ್ ಇದು? ಈ ಪ್ಲಾನ್ ನಾಲ್ಕು ಭಾಷೆನ ಐದು?
ಒಂದು ಸಿಚುವೇಶನ್ ಬರುತ್ತೆ ಸರ್. ಆ ಸಿಚುವೇಶನ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿಲ್ಲ ಅಂದರೆ ತುಂಬ ಅನಾಹುತಗಳಾಗೋ ಪರಿಸ್ಥಿತಿ ಬಂದ್ಬಿಡುತ್ತೆ ಸಿನಿಮಾದ. ಅದು ನಾನು ಹೇಳೋಕ್ಕಾಗಲ್ಲ ಈಗ. ಬಟ್ ಒಂದು ಕ್ಲಾರಿಟಿ ಕೊಡಬಲ್ಲೆ, it is got nothing to do like that. ಇನ್ನು ಕೆಲವ್ರು ಯಾರೋ ಕ್ರ್ಯಾಕ್ ಸಿನಿಮಾ ರೀಮೇಕು ಅಂತಂದರು, ಅದು ಯಾವುದು ನಾನು ಪಾಪ ಅವ್ರು ಹೇಳೋದಕ್ಕೆ ತಪ್ಪು ಅಂತ ಹೇಳ್ತಾ ಇಲ್ಲ. ಯಾವುದ್ರದ್ದು ಇನ್ಸ್ಪಿರೇಷನ್ ಅಥವಾ ಇದಲ್ಲ, ಅಥವಾ ಯಾವುದೋ ಸ್ಪೀಡಿಗೆ ಸಂಬಂಧನೂ ಅಲ್ಲ, ಯಾವುದೋ ಅಲ್ಲೇನೋ ಆಗ್ಬಿಟ್ರೆ ಹಿಂಗಾಗುತ್ತೆ ಅನ್ನೋದು ಅದು ಆ ಥರ ಏನಿಲ್ಲ. It's it's a story by itself. Was it your stomach or
ಜಿಬ್ಬಾಕಿ.
ಜೀವನ ಬದಲಾವಣೆ ಆಗುತ್ತೆ ಅಥವಾ ನಮ್ಮ ಆಲೋಚನೆಗಳು ಬದಲಾಗುತ್ತೆ. ಹಾಗೆ ನಮ್ಮ ಜೀವನದ ಜೀವನದಲ್ಲಿ ಪ್ರಮುಖವಾಗಿ ಇದ್ದಂಥವ್ರು ಒಬ್ರು ಹೋದಾಗೂ ಸಹ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತವೆ, ನಮ್ಮ ಆಲೋಚನೆ ಬದಲಾಗುತ್ತೆ. ಆ ರೀತಿ ನಿಮ್ಮಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಆಗುತ್ತಲ್ಲ sir. My attachment with my mother was something else. Every child mother relationship ಅನ್ನೋದೊಂದು ಇದ್ದೇ ಇರುತ್ತೆ. ಬಟ್ ವಿತ್ ಮೀ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, that not that ನೀವ್ಯಾರು ಅನುಭವಿಸದೇ ಇರೋದು ಅಥವಾ ನಿಮಗೆ ಯಾರಿಗೂ ಇಲ್ಲದೇ ಇರೋ ಅಟ್ಯಾಚ್ಮೆಂಟ್ ನನಗಿತ್ತು ಅಂತ ನಾನು ಹೇಳೋದು ತಪ್ಪಾಗುತ್ತೆ, ಹಂಗಲ್ಲ. But my attachment with my mother was something else. It was on a daily basis, chats, video calls. ನಾನು ರೇಗಿಸ್ತಾ ಇದ್ದಿದ್ದು, ನಂದು ಒಂದೊಂದು ಕೆಲಸ, ನಂದು ವರ್ಸ್ಟ್ ಕೆಲಸನೂ ಅವ್ರು ಇಷ್ಟಪಡ್ತಾ ಇದ್ದಿದ್ದು. ನಾನು ಬಿಗ್ ಬಾಸಲ್ಲಿ ಪ್ರತಿ ಸತಿ ಕಾಸ್ಟ್ಯೂಮ್ ಹಾಕ್ತಾ ಇದ್ದಿದ್ದು, ಫಸ್ಟ್ ಫೋಟೋ ಹಾಕ್ತಾ ಇದ್ದಿದ್ದು ನನ್ನ ತನ್ನ ನಮ್ಮ ತಾಯಿಗೆ ಮಿರರ್ ಮುಂದೆ ತೆಕ್ಕೊಂಡು ಅವ್ರಿಗೆ ಕಳಿಸಿ, ಅವ್ರು ಅಲ್ಲಿಂದ ಎಲ್ಲ ನನಗೆ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಥೂ ನಾಯಿ ಅಂತೆಲ್ಲ ಬೈಯೋದು ನನಗೆ, ಇದೆಲ್ಲ ನಡೀತಾ ಇತ್ತು. ಸೊ ನೀವು ನೋಟಿಸ್ ಮಾಡೋಕೆ ಹೋದ್ರೆ ನಾನು first couple of weeks Bigg ಬಾಸಲ್ಲಿ ಬರೀ ಕುರ್ತಾ ಹಾಕೊಂಡು ಬಂದೆ, ಯಾಕಂದ್ರೆ ನನಗೆ ಇಂಟ್ರೆಸ್ಟ್ ಔಟ್ ಆಯಿತು. ಆಮೇಲೆ ಆಮೇಲೆ ಒಂದು ಕರ್ತವ್ಯ ಇಲ್ಲೂ ಯಾರೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದಿಷ್ಟು ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಸಂಡೇಗೆ ಬರ್ತಾ ಇದ್ದೀನಿ ಆ ಥರ. ನನಗೆ actually I kind of lost interest in that because it is affecting me actually. ನಾನು ಹೇಳಿದೆ ನಿಮಗೆ ನಿನ್ನೆನೆ, ನನ್ನ ಕಣ್ಮುಂದೆ ನಾನು ಹೇಳಿದ್ನಲ್ಲ, ನನ್ನ ಬ್ಯಾಂಕ್ ಅಕೌಂಟು ಯಾವುದೋ ಒಂದು ಟೈಮಲ್ಲಿ ಕೂಡ ಝೀರೋ ಇತ್ತು ಸರ್, ಆ್ಯಕ್ಟರ್ ಆದಮೇಲೂ ಕೂಡ ನನಗೆ ಅದು ಎಫೆಕ್ಟ್ ಆಗಲಿಲ್ಲ. ನನಗೆ ಝೀರೋ ಅನ್ನೋ ನಂಬರ್ ನನಗೆ ಯಾವತ್ತೂ ಎಫೆಕ್ಟ್ ಆಗಿಲ್ಲ. ಬಟ್ ನನ್ನ ಕಣ್ಮುಂದೆ ಅವ್ರದ್ದು ಆ ಆಲ್ ಮೀಟರ್ಸ್ ಪರ mat meters in that I C U went crashing right in front of my eyes. ಅವತ್ತಿಗೆ ನನಗೆ I felt so useless. ನನಗೆ I couldn't help. ನಾನು ಕೇಳ್ತಾ ಇದ್ದೀನಿ ಏನಾರು ಮಾಡಿ, ಏನಾರು ಮಾಡಿ, ಏನಾರು ಮಾಡಿ ಅಂತ, ನನಗೇನು ಮಾಡೋಕ್ಕಾಗ್ತಾಯಿಲ್ಲ. So I am carrying that guilt a lot. My mother was sedated. She doesn't even know she is going. I don't, it's a messed up emotions that's in my head right now. So it was bad, especially ಅದೇನೋ what you call it ma'am, ಹಾರ್ಟಿಗೆ ಕೊಡ್ತಾರಲ್ಲ, What you call ಅದು?
Shock treatment.
Shock treatment ಅಲ್ಲ ಅದು.
C P R.
Yeah, that that shock that they give the heart, no one it stops.
To revive the
Yeah, what is that from equipment? When the heart thing was still not happening and all that, they brought it inside. Now that shattered, shattered me. I started asking, what is that? ಅಂತ. ಇಲ್ಲ sir, it can stop any time ಅಂತಾರೆ. I when we get to know few minutes earlier, do you know what can, I mean, I I I don't know ma'am, ನಿಮ್ಮಲ್ಲಿ ಕೆಲವ್ರಿಗೆ ಅದು ಅನುಭವ ಆಗಿರ್ಬೋದು, ನಾನು ಹೊಸ್ತು ಅಂತ ಹೇಳ್ತಾ ಇಲ್ಲ.
ಅದೇ ಪಲ್ಸ್ ರೇಟೇ ಪಲ್ಸ್ ರೇಟ್ ಸೌಂಡೇ ಜಾಸ್ತಿ ಹೊಡಿತಾ ಇರುತ್ತೆ. ಪಲ್ಸ್ ರೇಟ್ ಆಗುವಾಗ ಸೌಂಡ್ ಬರುತ್ತೆ.
ಆದರೆ see, I can I could only see my mother. She is going ಅನ್ನೋ ಇದಲ್ಲ, ಅಥವಾ ಯಾವುದೋ ಸ್ಪೀಡಿಗೆ ಸಂಬಂಧನೂ ಅಲ್ಲ, ಯಾವುದೋ ಅಲ್ಲಿ ಏನೋ ಆಗ್ಬಿಟ್ರೆ ಹಿಂಗಾಗುತ್ತೆ ಅನ್ನೋದು, ಅದು ಆ ಥರ ಏನಿಲ್ಲ. It's it's a story by itself. Was it your stomach or
ಜೀವನ ಬದಲಾವಣೆ ಆಗುತ್ತೆ ಅಥವಾ ನಮ್ಮ ಆಲೋಚನೆಗಳು ಬದಲಾಗುತ್ತೆ. ಹಾಗೆ ನಮ್ಮ ಜೀವನದ ಜೀವನದಲ್ಲಿ ಪ್ರಮುಖವಾಗಿ ಇದ್ದಂಥವ್ರು ಒಬ್ರು ಹೋದಾಗೂ ಸಹ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತವೆ, ನಮ್ಮ ಆಲೋಚನೆ ಬದಲಾಗುತ್ತೆ. ಆ ರೀತಿ ನಿಮ್ಮಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಆಗುತ್ತಲ್ಲ sir. My attachment with my mother was something else. Every child mother relationship ಅನ್ನೋದೊಂದು ಇದ್ದೇ ಇರುತ್ತೆ. ಬಟ್ ವಿತ್ ಮೀ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, that not that ನೀವ್ಯಾರು ಅನುಭವಿಸದೇ ಇರೋದು ಅಥವಾ ನಿಮಗೆ ಯಾರಿಗೂ ಇಲ್ಲದೇ ಇರೋ ಅಟ್ಯಾಚ್ಮೆಂಟ್ ನನಗಿತ್ತು ಅಂತ ನಾನು ಹೇಳೋದು ತಪ್ಪಾಗುತ್ತೆ, ಹಂಗಲ್ಲ. But my attachment with my mother was something else. It was on a daily basis, chats, video calls. ನಾನು ರೇಗಿಸ್ತಾ ಇದ್ದಿದ್ದು, ನಂದು ಒಂದೊಂದು ಕೆಲಸ, ನಂದು ವರ್ಸ್ಟ್ ಕೆಲಸನೂ ಅವ್ರು ಇಷ್ಟಪಡ್ತಾ ಇದ್ದಿದ್ದು. ನಾನು ಬಿಗ್ ಬಾಸಲ್ಲಿ ಪ್ರತಿ ಸತಿ ಕಾಸ್ಟ್ಯೂಮ್ ಹಾಕ್ತಾ ಇದ್ದಿದ್ದು, ಫಸ್ಟ್ ಫೋಟೋ ಹಾಕ್ತಾ ಇದ್ದಿದ್ದು ನನ್ನ ತನ್ನ ನಮ್ಮ ತಾಯಿಗೆ ಮಿರರ್ ಮುಂದೆ ತೆಕ್ಕೊಂಡು ಅವ್ರಿಗೆ ಕಳಿಸಿ, ಅವ್ರು ಅಲ್ಲಿಂದ ಎಲ್ಲ ನನಗೆ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಥೂ ನಾಯಿ ಅಂತೆಲ್ಲ ಬೈಯೋದು ನನಗೆ, ಇದೆಲ್ಲ ನಡೀತಾ ಇತ್ತು. ಸೊ ನೀವು ನೋಟಿಸ್ ಮಾಡೋಕೆ ಹೋದ್ರೆ ನಾನು first couple of weeks Bigg ಬಾಸಲ್ಲಿ ಬರೀ ಕುರ್ತಾ ಹಾಕೊಂಡು ಬಂದೆ, ಯಾಕಂದ್ರೆ ನನಗೆ ಇಂಟ್ರೆಸ್ಟ್ ಹೊರಟೋಯ್ತು. ಆಮೇಲೆ ಆಮೇಲೆ ಒಂದು ಕರ್ತವ್ಯ ಇಲ್ಲೂ ಯಾರೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದಿಷ್ಟು ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಸಂಡೇಗೆ ಬರ್ತಾ ಇದ್ದೀನಿ ಆ ಥರ. ನನಗೆ actually I kind of lost interest in that because it is affecting me actually. ನಾನು ಹೇಳಿದೆ ನಿಮಗೆ ನಿನ್ನೆ, ನನ್ನ ಕಣ್ಮುಂದೆ ನಾನು ಹೇಳಿದ್ನಲ್ಲ, ನನ್ನ ಬ್ಯಾಂಕ್ ಅಕೌಂಟು ಯಾವುದೋ ಒಂದು ಟೈಮಲ್ಲಿ ಕೂಡ ಝೀರೋ ಇತ್ತು ಸರ್, ಆ್ಯಕ್ಟರ್ ಆದಮೇಲೂ ಕೂಡ ನನಗೆ ಅದು ಎಫೆಕ್ಟ್ ಆಗಲಿಲ್ಲ. ನನಗೆ ಝೀರೋ ಅನ್ನೋ ನಂಬರ್ ನನಗೆ ಯಾವತ್ತೂ ಎಫೆಕ್ಟ್ ಆಗಿಲ್ಲ. ಬಟ್ ನನ್ನ ಕಣ್ಮುಂದೆ ಅವ್ರದ್ದು ಆ all meters para mad meters in that I C U went crashing right in front of my eyes. ಅವತ್ತಿಗೆ ನನಗೆ I felt so useless. ನನಗೆ I couldn't help. ನಾನು ಕೇಳ್ತಾ ಇದ್ದೀನಿ ಏನಾರು ಮಾಡಿ, ಏನಾರು ಮಾಡಿ, ಏನಾರು ಮಾಡಿ ಅಂತ, ನನಗೇನು ಮಾಡೋಕ್ಕಾಗ್ತಾಯಿಲ್ಲ. So I am carrying that guilt a lot. My mother was sedated. She doesn't even know she is going. I don't, it's a messed up emotions that's in my head right now. So it was bad. Especially ಅದೇನೋ, what you call it ma'am, ಹಾರ್ಟಿಗೆ ಕೊಡ್ತಾರಲ್ಲ, what you call shock treatment ಅಲ್ಲ ಅದು.
Shock shock treatment.
C P R.
Yeah, that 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 they give the heart, no one it stops.
To revive the Defibrillation.
Yeah, what is that from equipment? When the heart thing was still not happening and all that, they brought it inside. Now that shattered, shattered me. I started asking, what is that? ಅಂತ. ಇಲ್ಲ sir, it can stop any time ಅಂತಾರೆ. I when we get to know few minutes earlier, do you know what can, I mean, I I I don't know ma'am, ನಿಮ್ಮಲ್ಲಿ ಕೆಲವ್ರಿಗೆ ಅದು ಅನುಭವ ಆಗಿರ್ಬೋದು, ನಾನು ಹೊಸ್ತು ಅಂತ ಹೇಳ್ತಾ ಇಲ್ಲ.
ಅದೇ ಪಲ್ಸ್ ರೇಟೇ ಪಲ್ಸ್ ರೇಟ್ ಸೌಂಡೇ ಜಾಸ್ತಿ ಹೊಡಿತಾ ಇರುತ್ತೆ. ಪಲ್ಸ್ ರೇಟ್ ಆಗುವಾಗ ಸೌಂಡ್ ಬರುತ್ತೆ.
ಆದರೆ see, I can I could only see my mother. She is going and she doesn't know. She sedated and I don't know.
ಅಸಹಾಯಕತೆ, ಅಸಹಾಯಕತೆ ನಿಮ್ದು ಅವಾಗ.
I told you sir, I I felt useless. I am telling you this. ನಾನು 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 ಯಾಕೆ ಆ ವರ್ಡ್ ನನ್ನ ಮೇಲೆ ನಾನು ಯೂಸ್ ಮಾಡ್ಕೊಂಡಿಲ್ಲ. ನಾನು ಯಾರೇ ಏನೇ ಬಂದರೂ ಏನು ಕೈಯಲ್ಲಿದ್ರೆ ಎತ್ಕೊಟ್ಟು ಏನೋ ಮಾಡಿ ಸಹಾಯ ಮಾಡಿದೆ, ಹೆಂಗೋ ಏನೋ ಮಾಡಿದ್ದೀನಿ ಎಷ್ಟೋ ಜನಕ್ಕೆ. I felt so useless. ನನಗೆ ಅದು ಐ ಆ ಗಿಲ್ಟ್ ಇನ್ನೂ ಆಗ್ತಾನೆ ನನಗೆ.
ಸರ್, ಈಗ ನಲವತ್ತೈದು ಸಿನಿಮಾಗಳನ್ನು ಅಮ್ಮ ಯಾವ ಟೈಮಲ್ಲಿ ನೋಡ್ತಿದ್ರು ನಿಮ್ಮ ಸಿನಿಮಾಗಳೆಲ್ಲ?
ಅವರು ಪೈಲ್ವಾನ್ ತನಕನೂ ಥಿಯೇಟ್ರಿಗೆ ಹೋಗಿದ್ದಾರೆ ಸರ್ ಫಸ್ಟ್ ಡೇ. ಅದಾದಮೇಲೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅಲ್ಲಿವರೆಗೂ ಥಿಯೇಟ್ರಲ್ಲೇ ಫಸ್ಟ್ ಡೇ ನೋಡಬೇಕು ಅಂತ ಹೋದವರು, ಬಾಲ್ಕನಿ ಮೆಟ್ಲು ಹತ್ಕೊಂಡು ಹೋದವರು, ಅಲ್ಲಿವರೆಗೆ ಹೋಗ್ಯಾರ. ಪ್ರತಿ cricket match stadium K S C ನಡೆದ್ರೆ ಬರೋರು. ಫ್ರೈಡೇ ನಂದು ಆ್ಯಕ್ಚುಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಅವಾಗ. ಅದು that was the last message she sent that morning. ಉದ್ದ ಮೆಸೇಜ್ ಕಳಿಸಿ, ಯಾವಾಗ ಫಸ್ಟ್ ಮೆಸೇಜ್ ಅವ್ರದ್ದೇ ಇರೋದು, ಅವ್ರು ಕಳಿಸಿದ್ರು. ನಾನು ರೆಸ್ಪಾಂಡ್ ಮಾಡಿ ಆಮೇಲೆ ಮನೆಗೆ ಹೋಗಿದ್ದೆ, ಸಿಕ್ಕಿ ಎಲ್ಲ ಮಾಡಿ ಮತ್ತೆ ಹೊರಟಿದ್ದು ನಾನು.
ಸ್ಪೀಡ್ ಏನೋ ಸ್ವಲ್ಪ ಇವಾಗ ನೀವು ತುಂಬ ಕಡಿಮೆ ದಿನ ಇದೆಯಲ್ಲ, ನೀವು ಇಲ್ಲಿ ಅಂದರೆ ಸ್ವಲ್ಪ ಇದು ಅನ್ನಿಸ್ತಾ ಇದೆ, ಇನ್ನು ವರ್ಕಲ್ಲಿ ಆಗಲಿ ಅಥವಾ ಅಲ್ಲ, ಇವಾಗ ನಿಮ್ಮದು ತುಂಬ ವರ್ಕಿಂಗ್ ಸೆಟ್.
ಏನು ಕಾಂಪ್ಲಿಕೇಟೆಡ್ ಆಗಿ I C U ಅಲ್ಲಿ ವೆಂಟಿಲೇಟರ್ಗೆ ಹಾಕಬೇಕು ಅಂತ ಇರ್ಬೇಕಾದ್ರೆ ನಾನು ಒಂದು ಎಪಿಸೋಡ್ ಮುಗಿಸ್ಕೊಟ್ಟಿದ್ದೀನಿ ಸರ್. ಅಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು, ನಾನು ಅರ್ಧಕ್ಕೆ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ, ಎಲ್ಲರ ಜೀವನ ಇದೆ, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಅವತ್ತಿಗೆ ನಮ್ಮ ಕರ್ಮಕ್ಕೆ most violent episode, I had to finish. Otherwise ಅಲ್ಲಿ ಒಳಗಡೆ ಇರೋ ಜೀವನಗಳು ಹಾಳಾಗ್ಬಿಡ್ತವೆ. The same time I think first time ನಾನು ಒಂದೇ ಒಂದು ಬ್ರೇಕ್ ಅದು ಕಾಲಿಗೆ ತೊಗೊಂಡಿದ್ದು, almost four four and half hours non stop ನಾನು ಮಾಡಿಕೊಟ್ಟು ಓಡಿದ್ದು. ಇರುತ್ತೆ, ಕರ್ತವ್ಯ ಬರುತ್ತೆ ಸರ್, ಮಾಡಲೇಬೇಕು ಅದು. Today when you become an actor, you are not alone, you are in charge of many other people's lives also somewhere. And ಇವಾಗ ನೀವೇನು ಹೇಳ್ತಾ ಇದ್ರಿ, ನಾನು ನನ್ನನ್ನು ಮುಂದೆ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸರ್. ನನಗೆ ಮುಂದೆ ಇಟ್ಕೊಂಡ್ರೆ I just don't want to do anything right now. But ಇಲ್ಲಿ ಯಾರ್ಯಾರ್ದೋ ಲೈಫ್ ಇನ್ವಾಲ್ವ್ ಆಗಿದೆ, ಯಾರ್ಯಾರು ಹೊಸಬ್ರ ಆಸೆ ಈ ಸಿನಿಮಾ ಮೇಲಿದೆ, ಏನೇನೋ ಇದೆ. So we have to do, no. So I keep myself last right now.
So you said your mom liked almost every.
ಗಾಳಿ ಸೌಂಡು, ಬಿರುಗಾಳಿ, ಬೆಂಟಾಳಿ ಎಲ್ಲ ಮಾಡಿ ಹಿಂಗೆ ಕಾಲಿಟ್ಟು ಎಲ್ಲ ಬ್ಲಾಸ್ಟ್ಗಳಾಗಿ ಬಂದರೆ ಭಾಳ ಖುಷಿ ಅವ್ರಿಗೆ. ತುಂಬ ಇಷ್ಟಪಡೋರು ಈ ಥರ ಎಲ್ಲ ಬೇಕು ಹೆಂಗೆ ಅಂತ ಅಂದ್ಬಿಟ್ಟು. ಅದು ಬಿಟ್ಟರೆ ಒಂದು Mukunda Murari song used to like a lot. So.
Mukunda Murari my favourite. ನಿಮ್ಮ ನಿಮ್ಮ ಕ್ಯಾರೆಕ್ಟರ್.
But release ಆದಮೇಲೆ ಫೋನ್ ಮಾಡೋರು ಸರ್, ಎಲ್ಲ ನಮಗೆಲ್ಲ ಮಾಡೋರು ಹೇಗಿದೆ.